ತುಮಕೂರು ಜಿಲ್ಲೆಯ ಕೆಲ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾಗಿರುವ ಚಿಕ್ಕಣ್ಣಸ್ವಾಮಿ ಶ್ರೀ ಕ್ಷೇತ್ರದ ಪ್ರಧಾನ ಅರ್ಚಕರಲ್ಲಿ ಒಬ್ಬರಾದ ಡಾಕ್ಟರ್ ಶಿವಕುಮಾರ್ ಸ್ವಾಮಿ ಅವರ ಹುಟ್ಟುಹಬ್ಬವನ್ನು ನೆಲಮಂಗಲದ ಬಳಿಯಿರುವ ವನಕಲ್ಲು ಮಠದ ಬಸವ ರಮಾನಂದ ಶ್ರೀಗಳ ಸಮ್ಮುಖದಲ್ಲಿ ಕೆಲವೇ ಕೆಲವು ಆಪ್ತರೊಂದಿಗೆ ಸರಳವಾಗಿ ಆಚರಿಸಲಾಯಿತು. ಈ ಮಠದ ಹಿನ್ನೆಲೆ ಚರಿತ್ರೆ ಕೇಳಿದರೆ ನಿಮಗೆ ಅತ್ಯಾಶ್ಚರ್ಯ ಆಗೋದು ಗ್ಯಾರಂಟಿ. ಇಲ್ಲಿನ ಶ್ರೀಗಳ ಜ್ಞಾನ ಅಸಾಮಾನ್ಯವಾದದ್ದು. ಈಗಾಗಲೇ ವಿವಿಧ ವಿಷಯಗಳ ಒಟ್ಟು 5ಕ್ಕೂ ಹೆಚ್ಚು ಸ್ನಾತಕೋತ್ತರ ಪದವಿ ಪಡೆದಿರುವ ಇವರು ರಾಜ್ಯದ ನಾನಾ ಭಾಗಗಳಿಂದ ಬಂದಿರುವ ನಿರಾಶ್ರಿತ ಮಕ್ಕಳ ಬದುಕನ್ನ ತಾವೇ ಮುಂದು ನಿಂತು ಭಿಕ್ಷಾಟನೆ ಮೂಲಕ ಸಮಾಜದ ಕೆಲಸವನ್ನ ಶ್ರದ್ಧೆಯಿಂದ ಮಾಡುತ್ತಿದ್ದಾರೆ. ಶ್ರೀಗಳ ಬದುಕನ್ನ ಇನ್ನೊಮ್ಮೆ ನಿಮ್ಮ ಮುಂದೆ ತರುವ ಯತ್ನವನ್ನ ಮಾಡುತ್ತೇನೆ. ಶಿವಕುಮಾರ್ ಕಳೆದ ಹಲವಾರು ವರ್ಷಗಳಿಂದ ಈ ಮಠದ ಜೊತೆ ಸಂಪರ್ಕ ಹೊಂದಿದ್ದಾರೆ. ವರ್ಷದಲ್ಲಿ 2-3 ಬಾರಿ ಇಲ್ಲಿನ ಮಕ್ಕಳಿಗೆ ಆಹಾರಕ್ಕೆ ಕೊರತೆ ಎದುರಾದಾಗಲೆಲ್ಲ ಅದನ್ನ ನೀಗಿಸುವ ಕೆಲಸವನ್ನ ಸದ್ದಿಲ್ಲದೆ ಮಾಡುತ್ತಾ ಬಂದಿದ್ದಾರೆ. ನಿನ್ನೆಯೂ ಕೂಡ ಆಹಾರ ಸಾಮಗ್ರಿಯೊಂದಿಗೆ ಮಠಕ್ಕೆ ಭೇಟಿ ನೀಡಿದ್ರು. ಕೇಕ್ ಕತ್ತರಿಸಿ ಮಕ್ಕಳ ಜೊತೆ ಸಂಭ್ರಮಿಸಿದ ಶಿವಕುಮಾರ್ ಅವರಿಗೆ ಮುಂದಿನ ದಿನಗಳಲ್ಲಿ ಉಜ್ವಲ ಭವಿಷ್ಯವಿದೆ ಎಂದು ಶ್ರೀಗಳು ಕೂಡ ಹಾರೈಸಿ ಕಳುಹಿಸಿದ್ರು. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಕಾರಣಕ್ಕೆ ಮಕ್ಕಳಿಗೆ ಸಂತೆಯಲ್ಲಿ ತರಕಾರಿ ತರೋದಕ್ಕೆ ತಡವಾಯಿತೆಂದು ಶ್ರೀಗಳು ತಾವೇ ತರಾತುರಿಯಲ್ಲಿ ಮಕ್ಕಳ ಜೊತೆ ಸಂತೆ ಕಡೆ ಮುಖ ಮಾಡಿ ಹೊರಟ ದೃಶ್ಯ ಕೂಡ ಕಂಡುಬಂತು. ಇದಷ್ಟೇ ಅಲ್ಲ, ತುಮಕೂರು ನಗರದ ಅನೇಕ ಕಡೆ ಶಿವಕುಮಾರ್ ಆಪ್ತ ಬಳಗ ಸೆಲೆಬ್ರೇಷನ್ ಮಾಡಿದ್ದು ಕೂಡ ಕಂಡುಬಂತು. ಇಂತಹ ಸಮಾಜಮುಖಿ ಕೆಲಸಕ್ಕೆ ಶಿವಕುಮಾರ್ ಅವರಿಗೆ ಮತ್ತಷ್ಟು ಚೈತನ್ಯ ಸಿಗಲೆಂದು ನಾವು ಕೂಡ ಹಾರೈಸೋಣ. Bureau report, Belagere news.